ನಾಡಹಬ್ಬ ದಸರೆಗೆ ಮುನ್ನುಡಿ ಬರೆಯುವ gajapayana ಇಂದು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ವೀರನ ಹೊಸಳ್ಳಿಯಲ್ಲಿ ನಡೆದಿದೆ. ಈ ಗಜಪಡೆಯ ಗಜಪಯಣದ ಸಂಭ್ರಮವನ್ನು ಕಣ್ತುಂಬಿಕೊಳ್ಳೋಣ ಬನ್ನಿ.
ನಾಡಹಬ್ಬ ದಸರೆಗೆ ಗಜಪಯಣದ ಮೂಲಕ ಸೋಮವಾರ ಮುನ್ನುಡಿ ಬರೆಯಲಾಯಿತು. ಗಜಪಡೆಯ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ ಒಂಬತ್ತು ಆನೆಗಳ ಪಯಣ ಶುರುವಾಯಿತು. ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶದ ಅಂಚಿನಲ್ಲಿರುವ ವೀರನ ಹೊಸಹಳ್ಳಿಯಲ್ಲಿ ಸಚಿವರಾದ ಈಶ್ವರ್ ಖಂಡ್ರೆ, ಕೆ ವೆಂಕಟೇಶ್ ಸಾಂಪ್ರದಾಯಿಕವಾಗಿ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿ ಗಜಪಯಣಕ್ಕೆ ಚಾಲನೆ ನೀಡಿದರು.
ಕಾಡಿನಿಂದ ನಾಡಿಗೆ ಇವತ್ತು ಮೈಸೂರು ನಗರಕ್ಕೆ ಈ ಆನೆಗಳನ್ನು ಬೀಳ್ಕೊಡುವಂಥ ಒಂದು ಕಾರ್ಯದಲ್ಲಿ, ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸ್ತಾ ಇದ್ದೇವೆ. ನಾನು ಅರಣ್ಯ ಸಚಿವನಾಗಿ ಮೂರನೇ ಸಲ ಇಲ್ಲಿಗೆ ಬ ಬರ್ತಾ ಇದ್ದೇನೆ. ಈ ಮೂರನೇ ಬಾರಿಯೂ ಸಹಿತ ಇವತ್ತು ಇಂಥ ಒಂದು ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನನಗೆ ಅವಕಾಶ ಸಿಕ್ಕಿದ್ದಕ್ಕಾಗಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಸಿಂಗಾರಗೊಂಡು ಸಾಲಾಗಿ ನಿಂತಿದ್ದ ಕ್ಯಾಪ್ಟನ್ ಅಭಿಮನ್ಯು, ಧನಂಜಯ, ಭೀಮಾ, ಮಹೇಂದ್ರ, ಕಾವೇರಿ, ಕಂಜನ್, ಪ್ರಶಾಂತ, ಲಕ್ಷ್ಮಿ, ಏಕಲವ್ಯ ಆನೆಗಳ ಪಾದ ತೊಳೆದು ಹೂ, ಅರಿಶಿನ, ಕುಂಕುಮ ಹಚ್ಚಿ ಪೂಜೆ ಸಲ್ಲಿಸಲಾಯಿತು. ಅರಮನೆ ಪುರೋಹಿತ ಎಸ್ವಿ ಪ್ರಹ್ಲಾದ್ ರಾವ್ ನೇತೃತ್ವದಲ್ಲಿ ಪೂಜಾ ಕೈಂಕರ್ಯ ನೆರವೇರಿಸಲಾಯಿತು. ಆನೆಗಳಿಗೆ ಗಂಧ, ಸುಗಂಧಭರಿತ ಪಂಚಫಲ, ಕಡುಬು, ಚಕ್ಕುಲಿ, ನಿಪ್ಪಟ್ಟು, ಹೋಳಿಗೆ, ಬೆಲ್ಲ, ಕಬ್ಬು, ದ್ರಾಕ್ಷಿ, ಗೋಡಂಬಿ, ಕಲ್ಲು ಸಕ್ಕರೆ ಮೋದಕ ನೈವೇದ್ಯ ನೀಡಿ ಷೋಡಶೋಪಚಾರ ಪೂಜೆ, ಗಣಪತಿ ಅರ್ಚನೆಯೊಂದಿಗೆ ಮನದೇವತೆ ಹಾಗೂ ನಾಡದೇವತೆ ಚಾಮುಂಡೇಶ್ವರಿಗೆ ಪ್ರಾರ್ಥನೆ ಸಲ್ಲಿಸಿದರು. ಜಾನಪದ ಕಲಾ ತಂಡಗಳು, ಕಳಶ ಹೊತ್ತ ಮಹಿಳೆಯರು, ಹಾಡಿಯ ಜನರು ಈ ಸಾಂಪ್ರದಾಯಿಕ ಪಯಣಕ್ಕೆ ಸಾಕ್ಷಿಯಾದರು. ಚಿಕ್ಕರಾಜೂರಿನ ಕಳಶ ಹೊತ್ತ ಮಹಿಳೆಯರು ಪೂರ್ಣಕುಂಭ ಸ್ವಾಗತ ನೀಡಿದರು.
ನಾವು ಆನೆ ಕಳ್ಸೋಕ್ಕೆ ನಾವು ವರ್ಷ ವರ್ಷ ಆಲೆ ಇಪ್ಪತ್ತು ವರ್ಷದಿಂದ ಬರ್ತಾಯಿದ್ದೀವಿ. ಬಂದು ಅದು ಕಳಸ ಮಾಡಿ ಕಳಿಸ್ಬಿಟ್ಟು ಆಮೇಲೆ ಹೋಯ್ತೀವಿ ಮನೆ ಹತ್ರ. ಐವತ್ತು ಸೀಟ್ ಬರ್ತೀವಿ ನಾವು. ನಾವು ಚಿಕ್ಕೇಜೂರಿಂದ ಬಂದು ಕಳಸ ಮಾಡಿ ಆನೆ ರಾಯನ ಕಳಿಸ್ಬಿಟ್ಟು ಹೋಯ್ತೀವಿ ಮನೆ ಹತ್ರ.
ಈರ್ನೋಸಳ್ಳಿಯಿಂದ ನಾವು ಒಂದು ಐವತ್ತು ವರ್ಷ ಆಯಿತು. ಅಲ್ಲಿಂದ ಅಲ್ಲಿಂದ ನಾವು ಸರ್ವೀಸ್ ಅಲ್ಲಿಂದ ನೋಡ್ತೇವೆ. ಭಾರಿ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡ್ತಾರೆ.
ನಾನು ಕಳೆದ ನಾಲ್ಕು ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀನಿ. ನಾಲ್ಕು ವರ್ಷದಿಂದ ಈ ವರ್ಷ ತುಂಬ ಜನಸಂಖ್ಯೆ ತುಂಬ ಜಾಸ್ತಿ ಇದೆ. ಇಷ್ಟು ವರ್ಷ ಅಷ್ಟು ಜನಸಂಖ್ಯೆ ಇರಲಿಲ್ಲ, ಈ ಥರ ತುಂಬ ಜನಸಂಖ್ಯೆ ಜಾಸ್ತಿ.
ಈಗ ಕಾಡಿನಿಂದ ಹೊರಟ ಆನೆಗಳು ನೇರವಾಗಿ ಮೈಸೂರಿನ ಅಶೋಕಪುರಂನಲ್ಲಿರುವ ಅರಣ್ಯ ಭವನಕ್ಕೆ ಆಗಮಿಸಲಿದ್ದು, ಆಗಸ್ಟ್ ಏಳರಂದು ಅರಮನೆ ಪ್ರವೇಶಿಸಲಿವೆ.